ನೋಡಿದಾಗಲೇ ಮುದ್ದು ಬರುವಂತಹ ಬಾಲಕೃಷ್ಣನ ಸ್ವರೂಪ ನಮ್ಮ ಕರ್ನಾಟಕದಲ್ಲಿ ಬೆಂಗಳೂರಿಗೆ ಅತಿ ಹತ್ತಿರದಲ್ಲಿದೆ. ಅದು ಅಂಬೆಗಾಲಿಡುವ ಕೃಷ್ಣನ ಸ್ವರೂಪ. ಈ ನಮ್ಮ ಕೃಷ್ಣಾಯನ ಸೀರೀಸಲ್ಲಿ ಇಂದು ಬಾಲಕೃಷ್ಣನ ಸ್ವರೂಪದ ಬಗ್ಗೆ ತಿಳಿದುಕೊಳ್ಳೋಣ. ಬೆಂಗಳೂರಿಂದ ಮೈಸೂರಿಗೆ ತೆರಳುವಂತಹ ರಸ್ತೆಯಲ್ಲಿಯೇ ಚನ್ನಪಟ್ಟಣದ ಹತ್ರ ಮಳೂರ್ ಅನ್ನುವಂತಹ ಗ್ರಾಮ ಇದೆ. ಮಳೂರಿನಲ್ಲಿ ಅಪ್ರಮೇಯ ಸ್ವಾಮಿಯ ದೇವಸ್ಥಾನ ಇದೆ. ಇದೇ ದೇವಸ್ಥಾನದಲ್ಲಿ ಶ್ರೀರಾಮಚಂದ್ರ ಬಂದು ಬಹಳಷ್ಟು ಕಾಲ ಇದ್ದು ಯಾಗ ಯಜ್ಞಾದಿಗಳನ್ನು ಮಾಡಿ ಅಲ್ಲಿ ದೇವರ ಪೂಜೆ ಮಾಡಿದಾನೆ ಅನ್ನುವಂತಹ ಪ್ರತೀತಿ ಇದೆ. ಅದರಿಂದಲೇ ಈ ದೇವರಿಗೆ ರಾಮಾಪ್ರಮೇಯ ಅಂತ ಕರೆಯುತ್ತಾರೆ. ಅಪ್ರಮೇಯ ಅಂದರೆ ಅಳತೆಗೆ ಮೀರಿರುವಂತಹ ರೂಪವನ್ನು, ವ್ಯಕ್ತಿತ್ವವನ್ನು ಅಪ್ರಮೇಯ ಎಂದು ಕರೆಯುತ್ತಾರೆ. ಈ ಅಪ್ರಮೇಯನ ದೇವಸ್ಥಾನ ಬಹಳ ಪ್ರಾಚೀನವಾದದ್ದು. ಶಾರ್ಗಧರ ಅನ್ನುವಂತಹ ರಾಜ ಅವನ ಶತ್ರುವಿನಿಂದ ಗಾಯಗೊಂಡಿದ್ದು ಅವನು ಬಂದು ದೇವಸ್ಥಾನದಲ್ಲಿ ಅಪ್ರಮೇಯ ಸ್ವಾಮಿಯನ್ನು ಪೂಜೆ ಮಾಡುತ್ತಾನೆ. ಕೈ ಕಾಲು ಕತ್ತರಿಸಿ ಹೋದಂತಹ ರಾಜನಿಗೆ ಮತ್ತೆ ಕೈ ಕಾಲು ಮೊಳೆತು ಬಂದಿದ್ದರಿಂದ ಈ ಊರಿಗೆ ಮಳೂರು ಎಂದು ಕರೆಯುತ್ತಾರೆ. ಇದೇ ಅಪ್ರಮೇಯನ ದೇವಸ್ಥಾನದಲ್ಲಿ ಒಂದು ಬಾಲಕೃಷ್ಣನ ಅತಿ ಸುಂದರವಾದಂತಹ ರೂಪ ಇದೆ. ಇದನ್ನು ವ್ಯಾಸತೀರ್ಥರು, ಕನಕದಾಸರು, ಪುರಂದರದಾಸರು ಮತ್ತು ಕೃಷ್ಣದೇವರಾಯನ ಗುರುಗಳಾದಂತಹ ವ್ಯಾಸತೀರ್ಥರು ಪ್ರತಿಷ್ಠಾಪನೆ ಮಾಡಿದ್ದಾರೆ ಅಂತ ಹೇಳುತ್ತಾರೆ. ಇದು ಅತಿ ಸುಂದರವಾದಂತಹ ರೂಪ. ಬಾಲಕೃಷ್ಣನ ಕೈಗಳಿಗೆ ಕಾಲುಗಳಿಗೆ ಆಭರಣಗಳಿದ್ದು ಭುಜಕೀರ್ತಿಯೂ ಇದೆ. ವ್ಯಾಘ್ರಕದ ಪದಕ ಇರುವಂತಹ ಒಂದು ಅತಿ ಸುಂದರವಾದಂತಹ ಸರವನ್ನು ಕೂಡ ಈ ಕೃಷ್ಣ ತೊಟ್ಟಿದ್ದಾನೆ. ಅಂಬೆಗಾಲು ಇಡುತ್ತಾ ಬಂದು ಒಂದು ಕೈಯಿನಲ್ಲಿ ಬೆಣ್ಣೆಯ ಮುದ್ದೆ ಹಿಡಿದು ಅತಿ ಸುಂದರವಾಗಿ ನಗುತ್ತಿರುವಂತಹ ಬಾಲಕೃಷ್ಣನ ಸ್ವರೂಪ ಇದು. ಕರ್ನಾಟಕ ಸಂಗೀತ ಪಿತಾಮಹ ಎಂದು ಪ್ರಸಿದ್ಧಿಗೊಂಡಿರುವಂತಹ ಪುರಂದರದಾಸರು ಆ ಕ್ಷೇತ್ರಕ್ಕೆ ಬಂದಾಗ ಆ ಕೃಷ್ಣನನ್ನು ನೋಡಿ ಮನಸೋತು ಆ ಕೃಷ್ಣನನ್ನು ಜಗದೋದ್ಧಾರನ ಆಡಿಸಿದಳೆಶೋದೆ ಅನ್ನುವಂತಹ ಕೀರ್ತನೆಯಲ್ಲಿ ಸ್ತೋತ್ರ ಮಾಡಿದ್ದಾರೆ. ಈ ಹಾಡು ಕರ್ನಾಟಕ ಸಂಗೀತದಲ್ಲಿ ಅತಿ ಖ್ಯಾತಿಗೊಂಡಿದ್ದು ಎಲ್ಲ ಸಂಗೀತಗಾರರು ಹಾಡುವಂತಹ ಹಾಡು. ಈ ಕ್ಷೇತ್ರದಲ್ಲಿ ಮಕ್ಕಳಾಗದೇ ಇರುವವರು ಬಂದು ಪ್ರಾರ್ಥನೆ ಮಾಡಿ ತೊಟ್ಟಿಲು ಕಟ್ಟುತ್ತಾರೆ. ಮಕ್ಕಳಾದ ಮೇಲೆ ಮಕ್ಕಳೊಂದಿಗೆ ಬಂದು ದೇವರ ದರ್ಶನವನ್ನು ಪಡೆದು ಸಂತೋಷ ಪಡುತ್ತಾರೆ.